ನನ್ನ ಹೆಂಡತಿ ಮನೆ ಬಿಟ್ಟು ಹೋಯ್ತೀನಿ ಅಂತಾಳೆ, ಏನಂತ ಗೊತ್ತಿಲ್ಲ. ಆಮೇಲೆ ಮೊನ್ನೆ ನೇಣ ಹಾಕೊಂಡಿದ್ಲು, ಯಾಕೆ ಇಲ್ಲ, ಏನ್ ಮಾಡ್ದೆ?
ವಿಡಿಯೋ ವಿಡಿಯೋ ಮಾಡ್ಬೇಡ ಅಂದ್ರೆ
ಏ, ಸುಮ್ಮನೆ ಇರಲಿಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಪ್ಪ ಸಾಕು, ನಿನ್ನ ಹತ್ರ ಇನ್ನೂ ಅನ್ಭವಿಸ್ಕೊಂಡ್ ಸಾಯಕ್ಕಾಗಲ್ಲ.
ಏ, ಹೋಗಿ ಮತ್ತೆ.
ಅನ್ಭವಿಸ್ಕೊಂಡ್ ಸಾಯ್ಲಿ ನಾನು.
ಹೊಗ್ಗ ಇವ್ರ ಅವ್ರು ಇವ್ರಿಗೆ ಮನ್ ಮೊನ್ನೆರ ಸಿಕ್ಕಾಪಟ್ಟಿ ಪ್ರಮೋಷನ್ ಮೇಲೆ ಪ್ರಮೋಷನ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳ ಕುಂತಿದ್ರು. ಖುಷಿಯಿಂತ್ರ ರೀಲ್ಸ್ ಮಾಡ್ಕೊಂಡ್ ನಿಂತಿದ್ರು.
ಋಣವೇ ನಂಗೆ ನೀನು ಸಿಕ್ಕಿದ್ದು ಬಿಡು.
ಈಗ ನೋಡಿದ್ಯಾ ಅಂದ್ರ ಮತ್ತೆ ಅದ ಹಳೆ ರಾಗನ ತೆಗದ್ರಿ ಇವ್ರು.
ಸಾಯಕ್ಕಾಗಲ್ಲ.
ಏ, ಹೋಗಿ ಮತ್ತೆ.
ಅನ್ಭವಿಸ್ಕೊಂಡ್ ಸಾಯ್ಲಿ ನಾನು.
ಹೋಗು ಮತ್ತೆ.
ಬೇಡ ಅಂದ್ರೆ ಬೇಡ ನೀನ್.
ಲೇ ಹುಚ್ಚ ಮಗನ, ಒಂದ್ ಸಟ ನೋಡಿದ್ಯಾ ಅಂದ್ರ ಚಿನ್ನಿ ಬಂಗಾರಿ ಬಂದ್ಬಿಡೆ ಅಂತಿದಿ, ಇನ್ನೊಂದ್ ಸಟ ನೋಡಿದ್ಯಾ ಅಂದ್ರ ಮನಿ ಬಿಟ್ಟು ಹೋಗತ್ಲಾಗ ಅಂತಂದ್ ಆಕಿನ್ ದೂರ್ತಿದಿ.
ಕೇಳಿ ಅಮ್ಮೋ.
ಎಲ್ಲಿಗೆ ಹೋಗ್ಬೇಕ್ಲೆ ಆಕಿ?
ಹೋಗು ಮತ್ತೆ.
ಬೇಡ ಅಂದ್ರೆ
ನಿನ್ನ ಬುದ್ಧಿ ಸ್ಥಿರವಾಗಿಲ್ಲ, ನಿನ್ನ ಬುದ್ಧಿನ ಸ್ಥಿರವಾಗಿಲ್ಲ. ಒಮ್ಮೆ ಹಿಂಗ್ ಅಂತಿದಿ, ಒಮ್ಮೆ ಹೆಂಗ್ ಅಂತಿದಿ, ನಿನ್ನ ತಲ್ಯಾಗ ಏನೈತಿ ಅನ್ನೋದ ಗೊತ್ತಾಗೋಲ್ ನಮಗ. ಅದೇನಾರ ಗೊತ್ತಾತನ್ಯಾರ ತಗೊಂಡ್ ಹೋಗಿ ಅತ್ಲ ಧಾರವಾಡ ಹುಚ್ಚಾಸ್ಪತ್ರೆಗಾರ ಸೇರಿಸ್ತೇವೆ ನಿನ್ನ.
ಏನೋ ನಿನ್ನ ಗೋಳು ನಿನ್ನ ಕರ್ಮಕ್ಕೆಯೋ.
ಪರವಾಗಿಲ್ಲ, ನನ್ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟೈತೆ. ಇನ್ನೂ ಹೋಗ್ಬಿಡ್ಲಿ, ಇನ್ನೂ ಹೋಗ್ಬಿಡ್ಲಿ.
ಒನ್ ಟೈಮ್ನ್ಯಾಗ ನೀವ ಮೀಡಿಯಾ ಮುಂದ್ ಕುತ್ಕೊಂಡು ನಿಮ್ಮ ಮಾನ ಮರ್ಯಾದಿ ಮೂರ್ ಕಾಸು ಹರಾಜ್ ಹಾಕೇಂದ್ರಿ.
ಎಲ್ಲ ನಾನು ಡೈಲಿ ನನ್ಗೆ ಎರಡು ಮೂರು ಸತಿ ನೀನು ಮಲಗು ಅಂತಂದ್ರೆ ಯಾವಳ್ ತಾನೇ ಮಲಗ್ತಾಳೆ ಮ್ಯಾಮ್?
ಅದ್ರಾಗ ಇನ್ನರ ಏನ್ ಉಳಿಸ್ಕೊಂಡ್ರಿ ಅಂತ ನೀವು ಅಂದಂಗ ಜನ ಇವ್ರು ಮಾಡ್ತಿರೋದೆಲ್ಲ ನಾಟಕ ಅಂತಂದು ಹೇಳಾಕ್ ಕುಂತಾರ. ಅವ್ರು ಹೇಳೋದ್ರಾಗನು ಒಂದ್ ನ್ಯಾಯ ಐತಿ.
ಬೇಡ ಅಂದ್ರೆ ಬೇಡ ನೀನ್ ನನ್ಗೆ. ಹೋಗ್ತಾನೆ. ಎಷ್ಟು ಅಂತ ನಿನ್ ಜೊತೆ ಬಿಡ ಸುಮ್ನೆ. ನಿನ್ನ ಹತ್ರ ದೇವ್ರೆ, ಎಷ್ಟು ಅಂತ ನಿನ್ನ ಹತ್ರ ನಾನು ಅನ್ಸರ್ಸ್ಕೊಂಡು ಹೋಗ್ಲಿ ನಾನು.
ನಾನು ಏನು ಅಂದಲಿಲ್ಲ.
ಜಗಳ ಮಾಡಿದ್ ವಿಡಿಯೋ ಮಾಡಿದವ್ರು ಅದ್ ಪೂರ್ತಿ ವಿಡಿಯೋ ಹಾಕ್ತಾರನ ಇಲ್ಲ ಅಂದ್ರ ಅದ್ರಾಗ ಎಡಿಟ್ ಮಾಡಿ ಕಟ್ ಕಟ್ ಮಾಡಿ ಹಾಕ್ತಾರ. ನೋಡ್ರಿ, ವಿಡಿಯೋದಾಗ ಎಂಟರಿಂತ್ರ ಹತ್ತು ಸಟ ಕಟ್ ಮಾಡಿ ಹಾಕ್ಯಾರ. ಇವರು ಫಸ್ಟ್ ಪ್ರೀ ಪ್ಲಾನ್ ಮಾಡಿ ವಿಡಿಯೋ ಮಾಡ್ಯಾರ. ವಿಡಿಯೋದೊಳಗೆ ಎದನ್ ತೋರ್ಸ್ಬೇಕು, ಎದನ್ ತೋರ್ಸ್ಬಾರ್ದು, ಎದನ್ ತೋರ್ಸಿದ್ಯಾ ಜನ ನೋಡ್ತಾರ, ಎದನ್ ತೋರ್ಸಿದ್ಯಾ ಅಂದ್ರೆ ನೋಡಂಗಿಲ್ಲ ಅನ್ನೋದು ಇವ್ರಿಗೆ ಗೊತ್ತಾಗ್ಬಿಟ್ಟೈತಿ ಇವ್ರಿಗೆ. ಅದಕ್ಕೆ ಆ ಥರ ವಿಡಿಯೋ ಮಾಡಿ ಹಾಕ್ಯಾರ ಇವ್ರು.
ಚಾಲೂಕಿದ್ಯೋ ಮಗನ.
ಅದ್ ಹೋಗ್ಲಿ ಬಿಡ್ರಿ, ಇವರು ವಿಡಿಯೋ ಅಪ್ಲೋಡ್ ಮಾಡಿ ಒಂದು ತಾಸಿನೊಳಗನ ಈ ತರ ಸ್ಟೋರಿ ಹಾಕ್ಯಾರ. ಇದಾದ್ಮೇಲೆ ಒಂದು ಪ್ರಮೋಷನ್ ವಿಡಿಯೋನ ಹಾಕ್ಯಾರ.
ನಿಮಗೆ ಯಾವುದೇ ಥರ ಸೆಲೆಬ್ರೇಷನ್ಸ್ ಬೇಕು ಅಂತಂದರೆ ಇವರಿಗೆ ಡಿ ಎಂ ಮಾಡಿ.
ಯಾರು ಇವರೆಲ್ಲ?
ಸೊ ಇದನ್ನೆಲ್ಲ ನೋಡಿದ್ಮ್ಯಾಕ ಇದು ಪಬ್ಲಿಸಿಟಿ ಗಿಮಿಕ್ ಅನ್ಸಂಗಿಲ್ಲ. ಇದನ್ನೆಲ್ಲ ನೋಡಿದ್ಮ್ಯಾಕ ಜನ ಇವ್ರ ಕ್ಯಾಕರ್ಸ್ ಉಗಿಲಿಲ್ಲಂಗ ಇರ್ತಾರ. ಇನ್ನು ನೋಡ್ರಿ, ಇವ್ರಿಬ್ಳಾರು ಬ್ಯಾರೆ ಬೇರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಅದಾವ. ಮಂಜುದು ಮಂಜು ಲೀಲಾ ಅಂತ, ಲೀಲಾ ಅಂದ್ ಲೀಲಾ ಮಂಜು. ಇನ್ನ ಇದ್ ಸಾಲಂಗಿಲ್ಲ ಅಂತಂದು ಒಂದು ಬ್ಯಾಕಪ್ ಅಕೌಂಟ್ ಬೇರೆ ಐತಿ. ಮಂಜು ಅಕೌಂಟ್ ಒಳಗ ಅರವತ್ತೈದು ಸಾವಿರ ಫಾಲೋವರ್ಸ್, ಲೀಲಾ ಅಕೌಂಟ್ನ್ಯಾಗ ಇಪ್ಪತ್ತೈದು ಸಾವಿರ ಜನ ಫಾಲೋವರ್ಸ್ ಅದಾರ. ಲೀಲಾ ಅಕೌಂಟ್ಗಿನ್ನೂ ಜಾಸ್ತಿ ಫಾಲೋವರ್ಸ್ ಆಗ್ಲಿ ಅಂತಂದು ಈ ಹೊಸ ನಾಟಕ ತೆಗದಾರ ಅವ್ರು. ಈ ಜಗಳದ ವಿಡಿಯೋನ ಸರಿಯಾಗಿ ನೋಡ್ರಿ.
ಇನ್ನ ಈಕಿ ವಿಡಿಯೋ ಮಾಡಬೇಡ ಅಂತಂದು ಹೇಳಿ ತನ್ನ ಜಗಳದ ವಿಡಿಯೋನ ತನ್ನ ಅಕೌಂಟ್ ಒಳಗನ ಹಾಕ್ಯಂದಳಲ್ಲ, ಇದು ಗಿಮಿಕ್ ಅಲ್ದನ ಮತ್ತೇನು? ಇನ್ಸ್ಟಾಗ್ರಾಮ್ನೊಳಗ ಫಾಲೋವರ್ಸ್ ಆಧಾರದ ಮೇಲೆನ ಪ್ರಮೋಷನ್ ಹಣ ಕೊಡೋದು. ಅದಕ್ಕೆ ಫಾಲೋವರ್ಸ್ನ ಜಾಸ್ತಿ ಮಾಡ್ಕೊಳಕ್ ಒಳ್ಳೆ ಐಡಿಯಾನ ಮಾಡ್ರಿ ಇವ್ರು. ರೇಷ್ಮಾ ಆಂಟಿ ದೋಸ್ತಿ ಮಾಡ್ರಲ್ಲ, ಇವ್ರು ರೇಷ್ಮಾ ಆಂಟಿನ ಕಾಪಿ ಮಾಡಾಕ್ ಕುಂತಾರ ಅನ್ಸಾಕುಂತೈತಿ. ಯಾವಾಗ ಯಾವಾಗ ಫಾಲೋವರ್ಸು, ಲೈಕ್ಸು, ವ್ಯೂಸು, ಕಾಮೆಂಟ್ಸ್ ಕಡಿಮೆ ಆಕವಲ್ಲ, ಅವಾಗ ಅವಾಗ ಗಂಡ ಕುಡುದ, ಹೊಡೆದ, ಬಡ್ದ ಅಂತ ವಿಡಿಯೋ ಮಾಡ್ತಾರ ಅವ್ರು. ಇವರು ಅದ ಚಾಳಿನ ಹಿಡ್ದಾರ ಅನ್ಸಾಕುಂತೈತಿ. ಈ ಜಗಳದ ವಿಡಿಯೋಕ್ಕ ಇವ್ರು ಹಾಕ್ಯಂದಿರೋ ಕ್ಯಾಪ್ಷನ್ಸ್ ನೋಡ್ರಿ. ಸಂಸಾರ ನಾಶ ಮಾಡಿದ ಶಾಂತಂಪಾಪಂ ಸೀರಿಯಲ್. ಶಾಂತಂಪಾಪಂ ಸೀರಿಯಲ್ನವ್ರು ಇವ್ರ ಬಗ್ಗೆ ಒಂದ್ ಸ್ಟೋರಿ ಮಾಡ್ರಂತ.
ಅಂತ ಪಾಪಮ್ಮ ಅವ್ರು ಯಾರು ಸ್ಟೋರಿ ಎತ್ಕೊಂಡ್ ಮಾಡಿದಾರೆ, ಎಂತೆಂತ ಮಾತುಗಳಂತ ಇದಾರೆ.
ಮಂಜುನ್ನ ಆಟೋ ರಾಜ ಅಂತ, ಲೀಲಾನ ಶೀಲಾ ಅಂತ ತೋರ್ಸ್ಯಾರಂತೆ. ಹೆಸರು ಚೇಂಜ್ ಮಾಡಿಬಿಟ್ಟೆ ಅಂದ್ರೆ ಜನಕ್ಕೆ ಗೊತ್ತಾಗಂಗಿಲ್ಲ ಇದು ಇವ್ರದ ಸ್ಟೋರಿ ಅಂತಂದು. ಈ ಎಪಿಸೋಡ್ನ್ಯಾಗ ಇವ್ರ ಸ್ಟೋರಿನ ಯಥಾವತ್ತವಾಗಿ ತೋರಿಸ್ಬಿಟ್ಟಾರಲ್ಲ, ಅದಕ್ಕೆ ಲೀಲಕ್ಕನಿಗೆ ಬೇಜಾರಾಗ್ಬಿಟ್ಟೈತೆ ಅಂತ. ಇವ್ರಿಬ್ರು ಆ ಕಾರ್ಯಕ್ರಮದಿಂತ್ರನ ಹಿಂಗಾತ ಅಂತಾರಲ್ಲ, ಇದಕ್ಕಿನ್ನ ಪ್ರಶ್ನೆಕ ಅಕ್ಕ ಏನ್ ಹೇಳ್ಯಾಳ ನೋಡ್ಕೊಂಬರ್ರಿ.
ಅಂತ ಪಾಪಮ್ಮ ಅವ್ರು ಯಾರು ಸ್ಟೋರಿ ಎತ್ಕೊಂಡ್ ಮಾಡಿದಾರೆ, ಎಂತೆಂತ ಮಾತುಗಳಂತ ಇದಾರೆ.
ಆ ಕಾರ್ಯಕ್ರಮದಿಂತ್ರ ತೊಂದರೆ ಆಗಿದ್ಯಾ ಅಂದ್ರ ಅದ್ರ ಬಗ್ಗೆ ಮಾತಾಡ್ಬೇಕು ಹೌದಿಲ್ಲ? ಅದನ್ನ ಬಿಟ್ಟು ಮಂಜುಗ ನಿನ್ ಕುಟಾಗ ಅನ್ಭವಿಸ್ಕೊಂಡ್ ಸಾಯಕ್ ಆಗಂಗಿಲ್ಲ ಅನ್ನಾಕುಂತಾಳ. ನನಗ್ ಜೀವನನ ಸಾಕಾಗೋಗಿದೆ ಅನ್ನಾಕುಂತಾಳ.
ಸಾಕಪ್ಪ ಸಾಕು, ನಿನ್ನ ಹತ್ರ ಇನ್ನು ಅನ್ಭವಿಸ್ಕೊಂಡ್ ಸಾಯಕ್ಕಾಗಲ್ಲ.
ಅಂದ್ರ ಸಮಸ್ಯೆ ಇವ್ರ ಮಧ್ಯನ ಐತಿ ಅಂದಂಗ ಆತ.
ಅನ್ಭವಿಸ್ಕೊಂಡ್ ಸಾಯ್ಲಿ ನಾನು.
ನೋಡ್ರಿ, ಕಳ್ಳಗೊಂದು ಪಿಳ್ಳಿನವ ಅಂದಂಗ ಇವ್ರ ಮಧ್ಯೆ ಇರೋ ಜಗಳಕ್ಕ ಆ ಕಾರ್ಯಕ್ರಮನ ಕಾರಣ ಅಂದ್ಬಿಟ್ರಲ್ಲ ಇವ್ರು. ಇವ್ರ ಮಾನ ಮರ್ಯಾದಿ ಎಲ್ಲ ಮೂರು ಬಿಟ್ಟ ನಿಂತ್ಬಿಟ್ಟಾರ ಇವ್ರು. ಇವ್ರದ್ ಹೋಗ್ಲಿ ಬಿಡ್ರಿ, ಆ ಮಕ್ಳದರ ಯೋಚನೆ ಮಾಡ್ಬೇಕ ಇವ್ರು. ಮಕ್ಳು ಅದಾರಲ್ಲ, ಮನೇಲಿ ಈ ತರ ವಾತಾವರಣ ಇತ್ತ ಅಂದ್ರ ಅವ್ರು ಏನ್ ಥಿಂಕ್ ಮಾಡ್ತಾರ? ಇನ್ನ ಆ ಮಕ್ಕಳ ಮೇಲೆ ಯಾವ ತರ ಟಾರ್ಚರ್ ಆಗ್ಬೋದು? ಈಗ ಆ ಮಕ್ಳು ಇವ್ರನ್ನೆಲ್ಲ ನೋಡ್ ನೋಡ್ ನೋಡಿ ಯಾವ ತರ ಮಾನಸಿಕ ಹಿಂಸೆ ಅನ್ಭವಿಸಲ್ಲ ಹೇಳ್ರಿ ನೀವು. ಈಗ ಮನಿಯೊಳಗೆ ಈ ತರ ಪರಿಸ್ಥಿತಿ ನೋಡಿದ್ಯಾ ಅಂದ್ರ ಅವ್ರು ಒಳ್ಳೇದಾರ ಹೆಂಗ್ ಕಲಿಯೋದು ಇವ್ರು? ಇನ್ನ ಆ ಮಕ್ಕಳನ್ನ ಸಿಂಪತಿಗೆ, ಪ್ರಮೋಷನ್ಗೆ, ಜಗಳದಾಗ ಎಲ್ಲದಕ್ಕೂ ಆ ಮಕ್ಕಳನ್ನ ವಿಡಿಯೋದಾಗ ಬಳಸ್ಕೊಂತಾರ. ಇವ್ರು ಮಾಡೋ ವಿಡಿಯೋ ನೋಡಿ ಆ ಮಕ್ಕಳಿಗೆ ಶಾಲೆ ಒಳಗ ಬೇರೆ ಮಕ್ಳು ಮರ್ಯಾದೆ ಕೊಡ್ತಾರ. ಕಡಿಗೆ ಅವ್ರ ಮಕಾನಾರ ಬ್ಲರ್ ಮಾಡಿ ಹಾಕ್ಬೇಕನ್ನ ಸಾಮಾನ್ಯ ಜ್ಞಾನನೂ ಇಲ್ಲ ಇವ್ರಿಗೆ. ಇವ್ರು ವಿಡಿಯೋನ ಮಾಡಿ ಹಾಕ್ಬಿಟ್ರ ಯಾವಾಗ ಯಾವಾಗ ನೆಗೆಟಿವ್ ಕಮೆಂಟ್, ಟ್ರೋಲ್ ಆಗಾಕುಂತ್ವಲ್ಲ, ಅವಾಗ ಇವ್ರಿಗೆ ಸಂಧ್ಯಾ ಮೇಡಮ್ ಅವ್ರ ನೆನಪಾದ್ರ.
ನಿನ್ನೆಯಿಂದ ರಾಜ್ಯಾದ್ಯಂತ ಪ್ರತಿಯೊಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಇರುವಂತವ್ರು ಲೀಲಾ ಮಂಜು ಫೋಟೋಸ್ ಹಾಕೊಂಡು ಎಲ್ಲಾರು ನಿಮ್ಗೆ ಇಷ್ಟ ಬಂದಂತೆ ನಿಮಗ್ ಬೇಕಾದಂತ ರೀತಿಯಲ್ಲಿ ಟ್ರೋಲ್ ಮಾಡ್ತಾ ಇದಾರಲ್ಲ, ಲೀಲಾ ಮಂಜು ದೂರ ಆಗ್ಬಿಟ್ರು ಅಂತ.
ಅಲ್ರಿ ಮೇಡಮ್, ಇವ್ರು ರೀಲ್ಸ್ ಮಾಡಿ ಹಾಕ್ಲಿಲ್ಲ ಅಂದ್ರ ಜನಕ್ಕೆ ಇವ್ರ ಸಂಸಾರದ ಗುಟ್ಟು ಹೆಂಗ್ ಗೊತ್ತಾಕಿತ್ತು? ಇವ್ರು ರೀಲ್ಸ್ ಮಾಡಿ ಹಾಕಿದ್ಕ ಅಲ್ಲ ಜನಕ್ ಗೊತ್ತಾಗಿದ್ದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವ್ರ ವಿಡಿಯೋ ಹಾಕಿದ್ಕನ ಅಲ್ಲ ಜನ ಕ್ಯಾಕರ್ ಸುಗ್ಯಾಕ್ ಕುಂತಿದ್ದ. ಆದ್ರಿಂತ್ರ ತಪ್ಪು ಜನದಲ್ಲ, ಇವ್ರದ್ದು.
ಹಂಗೆ
ಎಷ್ಟು ಜನ ನೆನ್ನೆಯಿಂದ ಟ್ರೋಲ್ ಮಾಡ್ತಾರೋದು ನೀವೆಲ್ಲಾರು ಅವಳನ್ನ ದೂರ ಆಗ್ಬಿಡ್ತಾರ. ಸಂಸಾರ ಹಾಳ್ ಮಾಡ್ಬೇಕಂತಾನೆ ಕಾಯ್ಕೊಂಡಿದ್ದೀರಾ?
ಹಂಗಲ್ರಿ ಮೇಡಮ್, ಮನಿ ಒಳಗ್ ಜಗಳ ಆದಿ ಅಂದ್ರ ಯಾರ ತಲಿ ಕೆಡ್ಸಿನಲ್ಲ ಅದ್ರ ಬಗ್ಗೆ. ಅದ ಗಂಡ ಹೆಂಡತಿ ಬೀದಿಗ್ ಬಂದ್ ಜಗಳ ಆಡಕ್ ಕುಂತ್ರ ಅಂದ್ರ ಒಬ್ಬೊಬ್ರು ಒಂದೊಂದ್ ರೀತಿ ಮಾತಾಡ್ತಾರ. ಸಂಸಾರನ ಸೋಷಿಯಲ್ ಮೀಡಿಯಾದೊಳಗಲ್ಲ ಮನಿ ಒಳಗ್ ಮಾಡ್ಬೇಕು ಅನ್ನೋ ಪರಿಜ್ಞಾನ ಅವ್ರಿಗಿರ್ಬೇಕತ್ತ. ಇಲ್ಪ ನಾವು ಸಂಸಾರನ ಸೋಷಿಯಲ್ ಮೀಡಿಯಾದೊಳಗನ ಮಾಡ್ತೀವಿ ಅಂದ್ಯ ಇಂಥದನ್ನೆಲ್ಲ ತಗೊಳಕ್ ರೆಡಿ ಇರ್ಬೇಕು. ಜನ ಸಿದ್ದರಾಮಯ್ಯ, ನರೇಂದ್ರ ಮೋದಿ ಅವ್ರನ್ನ ಟ್ರೋಲ್ ಮಾಡ್ತಾರ, ಇನ್ನು ಇವ್ರು ಯಾ ಲೆಕ್ಕ?
ಯಾರಾದ್ರೂ ಒಂದ್ ತಪ್ಪು ಮಾಡಿ ಬದಲಾಗಿದ್ದಾರೆ ಅಂದ್ರೆ ಆದ್ರೆ ಎಂಕರೇಜ್ ಮಾಡಿ, ಇಲ್ಲ ಅಂದ್ರೆ ಮುಚ್ಕೊಂಡಿರ್ಬೇಕು.
ರೀ ಮೇಡಮ್, ಅವ್ರು ಬದಲಾಗಿ ಒಳ್ಳೆ ಜೀವನ ಮಾಡ್ಲಿ ಅಂತನ ಅಲ್ಲ ಜನ ಅವ್ರಿಗೆ ಲೈಕ್, ಶೇರ್, ಒಳ್ಳೆ ಕಮೆಂಟ್ ಹಾಕ್ತಿದ್ದಿದ್ದೆ. ಅದರಿಂತ್ರನ ಅಲ್ಲ ಅವ್ರ ಪ್ರಮೋಷನ್ ವಿಡಿಯೋಗಳನ್ನ ಮಾಡಿ ದುಡ್ಡು ಮಾಡ್ಕೊಂಡಿದ್ದೆ. ಜನರಿಂತ್ರನ ಅವ್ರ ಜೀವನ ನಡಿತೈತಿ ಅಂದ್ಯ ಅಂದ್ರ ಸರಿಯಾಗಿದ್ದಾಗ ಹೊಗಳೋ ಜನ ತಪ್ಪು ಮಾಡ್ದಾಗ ಬೈಯೋ ರೈಟ್ಸ್ ಇರ್ತೈತಿ. ತೊಂದ್ರೆ ಆಗೈತಿ, ಸೋಷಿಯಲ್ ಮೀಡಿಯಾದಿಂತ್ರ ಸಂಸಾರ ಹಾಳಾಗೈತಿ ಅನ್ನೋದಾದ್ರ ಈ ವಿಡಿಯೋ ರೀಲ್ಸ್ ಎಲ್ಲಾ ಬಿಟ್ಟು ಚಂದಾಗ್ ಸಂಸಾರ ಮಾಡ್ಬೋದಲ್ಲ. ಇವ್ರಿಬ್ರಾರು ಅಕೌಂಟ್ ಡಿಲೀಟ್ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾದಿಂತ್ರ ದೂರ ಇರೋ ಅನ್ರಿ, ನೋಡೋನ್ ಇರ್ತಾರನ. ಯಾಕಂದ್ರ ಇಂಥ ಜನಕ್ಕ ಮಾನ ಮರ್ಯಾದೆಗಿಂತ ದುಡ್ಡು ಮುಖ್ಯ. ಈ ಶಾಂತಂ ಪಾಪಂ ಕಾರ್ಯಕ್ರಮದೊಳಗ ಇಲ್ದ ಇರೋದನ್ನ ಏನ್ ತೋರ್ಸ.